ನೀವು ನೋಡ್ತಾ ಇದ್ದೀರಾ EDENS NEWS, ನಾನು ಅನುಷಾ. ಪ್ರಜ್ವಲ್ ರೇವಣ್ಣ ಭಾರತಕ್ಕೆ ವಾಪಸ್ ಬರೋದಕ್ಕೆ ಟಿಕೆಟ್ ಅನ್ನ ಬುಕ್ ಮಾಡಿದ್ದಾರೆ. ಈ ಕುರಿತಾಗಿ ಒಂದು ಬ್ರೇಕಿಂಗ್ NEWS ಕೂಡ ಇದೆ. ಸಂಸದ ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣ ಏನಿತ್ತು, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಮೇ ಮೂವತ್ತೊಂದರಕ್ಕೆ ಭಾರತಕ್ಕೆ ವಾಪಸ್ ಬರೋದಕ್ಕೆ ಪ್ರಜ್ವಲ್ ರೇವಣ್ಣ ಟಿಕೆಟ್ ಅನ್ನ ಬುಕ್ ಮಾಡಿದ್ದಾರೆ. ಸಂಸದ ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣ ಏನಿತ್ತು, ಈ ಪ್ರಕರಣ ಸಂಬಂಧ ಈಗ ಮೇ ಮೂವತ್ತೊಂದರಂದು ಭಾರತಕ್ಕೆ ಬರೋದಕ್ಕೆ ಪ್ರಜ್ವಲ್ ಟಿಕೆಟ್ ಅನ್ನ ಬುಕ್ ಮಾಡಿರುವಂತದ್ದು. ಬೆಂಗಳೂರದ ಬರೋದಕ್ಕೆ ಟಿಕೆಟ್ ಅನ್ನ ಬುಕ್ ಮಾಡಿದ್ದಾರೆ ಪ್ರಜ್ವಲ್ ರೇವಣ್ಣ. ಎಸ್ ಇನ್ನೇನು ಲುಫ್ತಾನ್ಸಾ ಏರ್ಲೈನ್ಸ್ ಟಿಕೆಟ್ ಅನ್ನ ಬುಕ್ ಮಾಡಿದ್ದಾರೆ ಭಾರತಕ್ಕೆ ವಾಪಸ್ ಬರೋದಕ್ಕೆ ಅಂತ ಬುಕ್ ಮಾಡಿರುವಂತದ್ದು. ಬಿಸ್ನೆಸ್ ಕ್ಲಾಸ್ ನಲ್ಲಿ ಟಿಕೆಟ್ ಅನ್ನ ಬುಕ್ ಮಾಡಿದ್ದಾರೆ ಪ್ರಜ್ವಲ್ ರೇವಣ್ಣ. ಬೆಂಗಳೂರಿನ ಏರ್ಪೋರ್ಟ್ ನಲ್ಲಿ ಎಸ್ಐಟಿ ತಂಡ ಅಲರ್ಟ್ ಆಗಿದೆ. ಪ್ರಜ್ವಲ್ ರೇವಣ್ಣ ಭಾರತಕ್ಕೆ ವಾಪಸ್ ಬರ್ತಾ ಇದ್ದಂತೆ ಅವರನ್ನ ಅಲರ್ಟ್ ಮಾಡೋದಕ್ಕೆ ಅಂತಾನೆ ಎಸ್ಐಟಿ ತಂಡ ಫುಲ್ ಅಲರ್ಟ್ ಆಗಿರುವಂತದ್ದು. ಗುರುವಾರ ಮಧ್ಯರಾತ್ರಿಯೇ ಭಾರತಕ್ಕೆ ಪ್ರಜ್ವಲ್ ವಾಪಸ್. ಎಸ್ಇನ್ನು ಈಗಾಗಲೇ ಪ್ರಕರಣದ ತನಿಖೆಯನ್ನ ಚುರುಕುಗೊಳಿಸಿದ ಎಸ್ಐಟಿ ತಂಡ ನಿನ್ನೆ ಹಾಸನದ ಸಂಸದರಾಗಿರುವಂತಹ ಏನು ಪ್ರಜ್ವಲ್ ರೇವಣ್ಣ ನಿವಾಸಕ್ಕೆ ಪರಿಶೀಲನೆಯನ್ನ ಮಾಡ್ತಾ ಇತ್ತು. ನಿವಾಸದಲ್ಲಿ ಪರಿಶೀಲನೆಯನ್ನ ಎಸ್ಐಟಿ ತಂಡ ಮಾಡ್ತಾ ಇದ್ದು ಸತತ ಹತ್ತು ಗಂಟೆಗಳ ಕಾಲ ಪರಿಶೀಲನೆಯನ್ನ ನಡೆಸಿದಂತಹ ಅಧಿಕಾರಿಗಳು. ಇನ್ನು ಹಾಸನ ನಗರದ ಆರ್ಸಿ ರಸ್ತೆಯಲ್ಲಿರುವಂತಹ ಪ್ರಜ್ವಲ್ ಮನೆಯಲ್ಲೂ ಕೂಡ ಪರಿಶೀಲನೆಯನ್ನ ನಡೆಸಿದ ಎಸ್ಐಟಿ ತಂಡ ನಸುಕಿನ ಜಾವ ಬೆಳಗ್ಗೆ ನಾಲ್ಕು ಗಂಟೆವರೆಗೆ ಕೂಡ ಅಧಿಕಾರಿಗಳು ಪರಿಶೀಲನೆಯನ್ನ ಮಾಡಿದ್ದಾರೆ. ಎಸ್ ಇನ್ನೇನು ಮನೆಯಲ್ಲಿ ವಿವಿಧ ಕಡೆ ಬೆರಳಚ್ಚು ಮಾದರಿಯನ್ನ ಕೂಡ ಸಂಗ್ರಹವನ್ನ ಮಾಡಿದ್ದಾರೆ ಎಸ್ಐಟಿ ತಂಡ. ಪ್ರಜ್ವಲ್ ರೇವಣ್ಣ ಮಲಗುವ ಕೊಠಡಿಯಲ್ಲಿದ್ದಂತ ಹಾಸಿಗೆ ಮತ್ತೆ ದಿಂಬನ್ನ ಕೂಡ ಈಗ ವಶಪಡಿಸಿಕೊಂಡಿದೆ. ಹೊದಿಕೆ ಸೇರಿದಂತೆ ಇತರ ವಸ್ತುಗಳನ್ನ ವಶಪಡಿಸಿಕೊಂಡಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಪ್ರಜ್ವಲ್ ರೇವಣ್ಣ ಭಾರತಕ್ಕೆ ಬರ್ತಾ ಇದ್ದಂತೆ ಎಸ್ಐಟಿ ತನ್ನ ತನಿಖೆಯನ್ನ ಚುರುಕುಗೊಳಿಸಿದ ಸಂಸದ ಪ್ರಜ್ವಲ್ ರೇವಣ್ಣ ವಿಡಿಯೋ ಪ್ರಕರಣ ಏನಿತ್ತು, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ದೇಶವನ್ನ ಬಿಟ್ಟು ವಿದೇಶವನ್ನ ಸೇರಿದಂತಹ ಪ್ರಜ್ವಲ್ ರೇವಣ್ಣ ಮೇ ಮೂವತ್ತೊಂದರಂದು ಭಾರತಕ್ಕೆ ವಾಪಸ್ ಬರ್ತಾ ಇದ್ದಾರೆ, ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಲುಫ್ತಾನ್ಸಾ ಏರ್ಲೈನ್ ಏನಿದೆ ಇದರಲ್ಲಿ ಟಿಕೆಟ್ ಅನ್ನ ಕೂಡ ಈಗ ಬುಕ್ ಮಾಡಿದ್ದಾರೆ. ಭಾರತಕ್ಕೆ ಬರೋದಕ್ಕೆ ಟಿಕೆಟ್ ಅನ್ನ ಬಿಸ್ನೆಸ್ ಕ್ಲಾಸ್ ನಲ್ಲಿ ಟಿಕೆಟ್ ಅನ್ನ ಬುಕ್ ಮಾಡಿರುವಂತದ್ದು ಪ್ರಜ್ವಲ್ ರೇವಣ್ಣ. ಬೆಂಗಳೂರಿನ ಏರ್ಪೋರ್ಟ್ ಗಳಲ್ಲಿ ಈಗ ಎಸ್ಐಟಿ ತಂಡ ಅಲರ್ಟ್ ಆಗಿದೆ. ಬೆಂಗಳೂರಿನ ಏನು ಏರ್ಪೋರ್ಟ್ ಇದೆ, ಇಲ್ಲಿ ಎಸ್ಐಟಿ ತಂಡ ಅಲರ್ಟ್ ಆಗಿರುವಂತದ್ದು. ಭಾರತಕ್ಕೆ ಪ್ರಜ್ವಲ್ ರೇವಣ್ಣ ವಾಪಸ್ ಆಗ್ತಾ ಇದ್ದಾರೆ. ಈಗಾಗಲೇ ಪ್ರಕರಣದ ತನಿಖೆ ಕೂಡ ಈಗ ಚುರುಕುಗೊಂಡಿದೆ. ಎಸ್ಐಟಿ ತಂಡದಿಂದ ತನಿಖೆಯನ್ನ ಚುರುಕು ಮಾಡಿದಾಗಿದೆ. ನಿನ್ನೆ ಹಾಸನದ ಸಂಸದ ಏನು ನಿವಾಸ ಇದೆ, ಈ ನಿವಾಸದಲ್ಲಿ ಪರಿಶೀಲನೆಯನ್ನ ಕೂಡ ಮಾಡಿದ್ರು. ಸತತ ಹತ್ತು ಗಂಟೆಗಳ ಕಾಲ ಪರಿಶೀಲನೆಯನ್ನ ನಡೆಸಿರುವಂತದ್ದು ಅಧಿಕಾರಿಗಳು. ಹಾಸನ ನಗರದ ಆರ್ ಸಿ ರಸ್ತೆಯಲ್ಲಿರುವಂತಹ ಪ್ರಜ್ವಲ್ ಮನೆಗೆ ಅಧಿಕಾರಿಗಳು ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ನಡೆಸಿದ್ರು. ನಸುಕಿನ ಜಾವ ಬೆಳಗ್ಗೆ ನಾಲ್ಕು ಗಂಟೆವರೆಗೂ ಕೂಡ ಪರಿಶೀಲನೆಯನ್ನ ಮಾಡಿರುವಂತದ್ದು. ಮನೆಯಲ್ಲಿ ವಿವಿಧ ಕಡೆ ಬೆರಳಚ್ಚನ್ನ ಕೂಡ ಸಂಗ್ರಹ ಮಾಡಿದ್ದಾರೆ. ಪ್ರಜ್ವಲ್ ರೇವಣ್ಣ ಏನು ಭಾರತಕ್ಕೆ ಬರ್ತಾ ಇದ್ದಂತೆ, ಬರುವಂತ ಸುದ್ದಿ ತಿಳಿತಾ ಇದ್ದಂತೆ ಎಸ್ I T ತಂಡ ಫುಲ್ ಅಲರ್ಟ್ ಆಗಿರುವಂತದ್ದು. ಪ್ರಜ್ವಲ್ ರೇವಣ್ಣ ನಿವಾಸಕ್ಕೆ ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ನಡೆಸಿ ಅವರು ಮಲಗ್ತಾ ಇದ್ದಂತ ಕೋಣೆ ಏನಿತ್ತು, ಇಲ್ಲಿ ಕೊಠಡಿಯಲ್ಲಿ ಹಾಸಿಗೆ ಮತ್ತೆ ದಿಂಬು ಮತ್ತೆ ಹೊದಿಕೆ ಸೇರಿದಂತೆ ವಿವಿಧ ವಸ್ತುಗಳನ್ನ ಸಂಗ್ರಹ ಮಾಡಲಾಗಿದೆ, ವಶಕ್ಕೆ ಪಡೆಯಲಾಗಿದೆ. ಹಾಸನದ ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ ಲೈಂಗಿಕ ದೌರ್ಜನ್ಯ ಪ್ರಕರಣ ಆರೋಪ ಏನಿತ್ತು, ಈ ಆರೋಪಕ್ಕೆ ಸಂಬಂಧಿಸಿದಂತೆ ಈಗ ಪ್ರಜ್ವಲ್ ಅವರ ವಿರುದ್ಧ ದೂರು ದಾಖಲಾಗಿತ್ತು. ಎಸ್ಐಟಿ ಅಧಿಕಾರಿಗಳು ತನಿಖೆಯನ್ನ ಕೂಡ ನಡೆಸ್ತಾ ಇದ್ರು. ಇನ್ನು ಸಂಸದ ಪ್ರಜ್ವಲ್ ರೇವಣ್ಣ ವಿದೇಶದಲ್ಲಿದ್ದು ಮೇ ಮೂವತ್ತೊಂದಕ್ಕೆ ಬರ್ತಾರೆ, ವಿಚಾರಣೆಗೆ ಹಾಜರಾಗ್ತಾರೆ ಅನ್ನೋ ಮಾಹಿತಿಯನ್ನ ಕೂಡ ನೀಡಿದ್ರು. ಹೀಗಾಗಿ ಅವರ ವಿರುದ್ಧ ಏನು ಎಸ್ಐಟಿ ತಂಡ ಪರಿಶೀಲನೆಯನ್ನ ನಡೆಸ್ತಾ ಇದೆ. ಮನೆಗೆ ಭೇಟಿಯನ್ನ ನೀಡಿ, ಪ್ರಜ್ವಲ್ ರೇವಣ್ಣ ಮನೆಗೆ ಭೇಟಿಯನ್ನ ನೀಡಿ ಅಲ್ಲಿದ್ದಂತಹ ಅವರ ಮಲಗುವ ಕೊಠಡಿಯಲ್ಲಿದ್ದಂತಹ ವಸ್ತುಗಳನ್ನ ಕೂಡ ಸಂಗ್ರಹ ಮಾಡ್ಲಾಗ್ತಾ ಇದೆ. ಎಸ್, ಇನ್ನೇನು ಪ್ರಜ್ವಲ್ ರೇವಣ್ಣ ಭಾರತಕ್ಕೆ ಬರ್ತಾರೆ ಅನ್ನೋ ಏನು ಮೂವತ್ತೊಂದಕ್ಕೆ ಮೇ ಮೂವತ್ತೊಂದಕ್ಕೆ ಭಾರತಕ್ಕೆ ಬರ್ತಾರೆ ಅನ್ನೋ ಹಿನ್ನೆಲೆಯಲ್ಲಿ ಈಗ ಎಸ್ಐಟಿ ತಂಡ ತನ್ನ ತನಿಖೆಯನ್ನ ಚುರುಕುಗೊಳಿಸಿದೆ. ಅವರ ಮನೆಗೆ ನಿವಾಸಕ್ಕೆ ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ಕೂಡ ಮಾಡಿರುವಂತದ್ದು. ಸತತ ಹತ್ತು ಗಂಟೆಗಳ ಕಾಲ ಪರಿಶೀಲನೆಯನ್ನ ನಡೆಸಿದ ಎಸ್ಐಟಿ ತಂಡ. ಈ ಕುರಿತಾಗಿ ಮತ್ತಷ್ಟು ಅಪ್ಡೇಟ್ ಅನ್ನ ನೀಡೋದಕ್ಕೆ ನ್ಯೂಸ್ ಡೆಸ್ಕ್ ಇಂದ ನರಸಿಂಹಮೂರ್ತಿ ನನ್ನೊಟ್ಟಿಗಿದ್ದಾರೆ. ಎಸ್ ನರಸಿಂಹಮೂರ್ತಿ, ಇನ್ನು ಏನು ಪ್ರಜ್ವಲ್ ರೇವಣ್ಣ ಭಾರತಕ್ಕೆ ಬರ್ತಾರೆ ಅನ್ನೋ ಮಾಹಿತಿ ಹೊರಬೀಳ್ತಾ ಇದ್ದಂತೆ ಎಸ್ಐಟಿ ತಂಡ ಚುರುಕಾಗಿದೆ. ಎಲ್ಲಾ ಬೆಳವಣಿಗೆಗಳು, ಏನೇನೆಲ್ಲ ಬೆಳವಣಿಗೆಗಳು ನಡೀತಿದೆ?
ಎಸ್ ಅನುಷಾ, ಇದೊಂದು ದೊಡ್ಡ ಲೈಂಗಿಕ ಹಗರಣ ಅಂತಾನೆ ಹೇಳ್ತಾ ಇದ್ರು. ಈಗಾಗ್ಲೇ ಪ್ರಜ್ವಲ್ ರೇವಣ್ಣ ಅದಕ್ಕೆ ವಿಡಿಯೋ ಮೂಲಕ ಸ್ಪಷ್ಟನೆಯನ್ನು ಸಹ ನೀಡಿರುವಂತದ್ದು. ನಾನೀಗಾಗ್ಲೇ ಏನ್ ನನ್ನ ಮೇಲೆ ಆರೋಪ ಬಂದಿದೆ, ನನ್ನ ಮೇಲೆ ಏನ್ ಷಡ್ಯಂತ್ರ ಮಾಡಿದ್ದಾರೆ, ಈ ರೀತಿಯಾದಂತ ಎಲ್ಲಾ ವಿಚಾರಗಳನ್ನ ಅಲ್ಲಿ ವಿಡಿಯೋ ಮುಖಾಂತರ ಹೇಳಿ, ಈಗಾಗ್ಲೇ ನಾನು ಮೇ ಮೂವತ್ತೊಂದನೇ ಮಧ್ಯರಾತ್ರಿ ಅಂದ್ರೆ ಈಗಾಗ್ಲೇ ಟಿಕೆಟ್ ಬುಕ್ ಆಗಿದೆ, ಬಟ್ ಮೇ ಮೂವತ್ತೊಂದಕ್ಕೆ ನಾನು ಬರ್ತೀನಿ ಅಂತ ಹೇಳಿದ್ರು. ಮೇ ಮೂವತ್ತೊಂದಕ್ಕೆ ನಾನು ಬಂದು ಬೆಳಿಗ್ಗೆ ಹತ್ತು ಗಂಟೆಗೆ ಶುಕ್ರವಾರ, ಅಂದ್ರೆ ಶುಕ್ರವಾರ ಹತ್ತು ಗಂಟೆಗೆ ನಾನು ಎಸ್ ಐ ಟಿ ತನಿಖೆ ಅಂದ್ರೆ ವಿಚಾರಣೆಯಲ್ಲಿ ಭಾಗಿಯಾಗ್ತೀನಿ, ಅಲ್ಲಿ ಉತ್ತರವನ್ನ ಕೊಡ್ತೀನಿ ಅಂತ ಹೇಳಿದ್ರು. ಈ ಬೆನ್ನಲ್ಲೇ ಈಗ ಬಿಜ ಅವರು ಜರ್ಮನಿಯಿಂದ ಮುನಾಕ್ ಮುನಾಕಿಂದ ಬೆಂಗಳೂರಿಗೆ ಈಗಾಗಲೇ ಟಿಕೆಟ್ ಬುಕ್ ಮಾಡಿರುವಂತದ್ದು. ಲುಫ್ತಾನ್ ಏರ್ಲೈನ್ಸ್ ಎನ್ನುವ ವಿಮಾನ ಸಂಸ್ಥೆಯಿಂದ ಈಗಾಗಲೇ ಟಿಕೆಟ್ ಬುಕ್ ಆಗಿದೆ. ಮುನಾಕ್ ಇಂದ ಬೆಂಗಳೂರಿಗೆ ವಾಪಸ್ ಬರೋದಕ್ಕೆ ಈಗಾಗಲೇ ಎಲ್ಲ ರೀತಿಯಾದಂತಹ ಟಿಕೆಟ್ ಅನ್ನ ಬುಕ್ ಮಾಡಿಕೊಂಡು ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಇನ್ನ ಬಲ್ಲ ಮೂಲಗಳ ಪ್ರಕಾರ ಹೇಳೋದಾದ್ರೆ ಎಸ್ ಐ ಟಿ ಎದುರು ನೋಡ್ತಾ ಇರೋದು ಮೇ ಮೂವತ್ತೊಂದರ ಮಧ್ಯರಾತ್ರಿ, ಅಂದ್ರೆ ಮಧ್ಯರಾತ್ರಿನೇ ಬರ್ಬೋದು ಅಂತ ಅನ್ಕೊಂಡಿರುವಂತದ್ದು ಎಸ್ ಐ ಟಿ. ಅವ್ರು ಬಂದ ಕೂಡಲೇ ಅವರನ್ನ ವಶಕ್ಕೆ ಪಡೆಯಕ್ಕೆ ಯಾವ ರೀತಿಯಾದಂತ ಸಿದ್ಧತೆಗಳನ್ನ ಮಾಡ್ಕೋಬೇಕು ಅದನ್ನೆಲ್ಲ ಈಗಾಗಲೇ ಎಸ್ ಐ ಟಿ ಮಾಡ್ಕೊಂಡಿರುವಂತದ್ದು. ಅಂದ್ರೆ ಅವರು ಬರ್ತಿದ್ದ ಹಾಗೇನೆ ಮೊದಲು ಅವರು ಭಾರತ ಪ್ರವೇಶ ಮಾಡ್ತಿದ್ದಂಗೆನೆ ಅವರು ವಶಕ್ಕೆ ಪಡಿತಾರ ಅಥವಾ ಬೆಂಗಳೂರಿಗೆ ಬಂದ ಮೇಲೆ ವಶಕ್ಕೆ ಪಡಿತಾರ, ಈ ಎಲ್ಲಾ ಯೋಚನೆಗಳು ಬರೋದಾದ್ರೆ ಭಾರತಕ್ಕೆ ಬರ್ತಿದ್ದಂಗೆನೆ ಎಲ್ಲಿ ಎಂಟ್ರಿ ಆಗ್ತಾರೆ, ಆ ಎಂಟ್ರಿಯಲ್ಲೇ ಇವ್ರನ್ನ ವಶಕ್ಕೆ ಪಡೆಯೋ ಸಾಧ್ಯತೆಗಳು ಹೆಚ್ಚಿದಾವೆ ಅಂತಾನೆ ಸಹ ಹೇಳ್ಬೋದು. ಯಾಕೆಂದ್ರೆ ಬೆಂಗಳೂರಿಗೆ ಬಂದ ಮೇಲೆ ಪಡಿತಾರ ಅನ್ನೋದನ್ನು ಸಹ ನೋಡ್ಬೇಕಾಗ್ತದೆ. ಆ ಈಗಾಗ್ಲೇ ಬಿಸ್ನೆಸ್ ಕ್ಲಾಸ್ ಇದ್ರಲ್ಲಿ ಅವರು ಪ್ರಯಾಣ ಮಾಡ್ತಾ ಇರುವಂತದ್ದು. ಎಸ್ ಐ ಟಿ ಯಾವ ರೀತಿ ಇವರನ್ನ ವಶಕ್ಕೆ ಪಡೆದು ವಿಚಾರಣೆ ಕರ್ಕೊಂಡು ಹೋಗ್ತದೆ ಅಂತ ಸಹ ನಾವು ನೋಡ್ಬೋದು. ಮಧ್ಯರಾತ್ರಿ ಆ ಆಗುತ್ತಾ ಅಥವಾ ಅದನ್ನ ಯಾವ ರೀತಿ ಅವರು ಲ್ಯಾಂಡ್ ಆಗ್ತಾರೆ ಆ ವಿಚಾರವಾಗಿ ಅವರು ಎಸ್ ಐ ಟಿ ಈಗಾಗ್ಲೇ ಸಿದ್ಧತೆ ಇರುವಂತದ್ದು ಒಂದ್ ಕಡೆ. ಇನ್ನು ಜಿ ಪರಮೇಶ್ವರು ಹೇಳ್ತಾ ಇರುವಂತದ್ದು ಎಲ್ಲಾ ತನಿಖೆಗಳನ್ನ ನಾವು ಮಾಡ್ತಾ ಇದ್ವಿ, ಮತ್ತೆ ಎಲ್ಲಾ ರೀತಿಯಾದಂತಹ ತಲಾಶ್ಗಳ ನಡೆಸ್ತಾ ಇದ್ವಿ. ಇದಕ್ಕೆ ಪ್ರಜ್ವಲ್ ರೇವಣ್ಣ ಮೇ ಬಿ ಎದುರು ಎದುರ್ಕೊಂಡು ಬಂದಿರ್ಬೋದು. ಜೊತೆಗೆ ಇನ್ನೊಂದು ಮುಖ್ಯವಾದ ಅಂಶವನ್ನು ಸಹ ಹೇಳ್ತಾರೆ, ಮೇ ಮೂವತ್ತೊಂದನೇ ತಾರೀಕು ಅವರ ಪಾಸ್ಪೋರ್ಟ್ ಎಕ್ಸ್ಪೈರಿ ಆಗ್ತದೆ. ಪಾಸ್ಪೋರ್ಟ್ ಎಕ್ಸ್ಪೈರಿ ಆದ ನಂತರ ಅವರಿಗೆ ಬೇರೆ ಯಾವುದೇ ರೀತಿಯಾದಂತಹ ಆಯಾಮಗಳು ಇರಲ್ಲ, ದಾರಿಯೂ ಇರಲ್ಲ, ಮಾರ್ಗವೂ ಇರಲ್ಲ. ಆ ರೀತಿಯಾಗಿ ಅವರು ಯೋಚನೆ ಮಾಡಿ ಈ ನಿರ್ಧಾರವನ್ನ ಕೈಗೊಂಡಿರ್ಬೋದು ಅನ್ನೋ ವಿಚಾರವನ್ನ ಸಹ ಹೇಳಿ ಎಸ್ ಐ ಟಿ ಎಲ್ಲ ವಿಚಾರವನ್ನ ನೋಡ್ಕೊಳ್ತದೆ ಅನ್ನೋ ಸಹ ಇದನ್ನು ಸಹ ಜಿ ಪರಮೇಶ್ವರು ಹೇಳಿರುವಂತದ್ದು. ಅಂದ್ರೆ ಗೃಹ ಸಚಿವರು, ಇಲ್ಲಿನ ಗೃಹ ಸಚಿವರು ಆ ವಿಚಾರವನ್ನ ಹೇಳಿರುವಂತದ್ದು. ಈ ಎಲ್ಲಾ ಬೆಳವಣಿಗೆಗಳ ನಡುವೆ ಎಸ್ ಐ ಟಿ ಈಗ ಬುಧವಾರ ತಡರಾತ್ರಿವರೆಗೂ ಅಂದ್ರೆ ಹತ್ತು ಸತತ ಹತ್ತು ಗಂಟೆಗಳ ಕಾಲ ಪರಿಶೀಲನೆ ನಡೆಸಿರುವಂತದ್ದು ಎಸ್ ಐ ಟಿ ಮತ್ತೆ ಎಫ್ ಎಸ್ ಎಲ್ ತಂಡ. ಎಫ್ ಎಸ್ ಎಲ್ ತಂಡ ಮತ್ತೆ ಎಸ್ ಐ ಟಿ ಇಬ್ರು ಸಹ ಜಂಟಿ ಪರಿಶೀಲನೆ ನಡೆಸಿ ಏನು ಲೈಂಗಿಕ ಹಗರಣದಲ್ಲಿ ಹಗರಣ ಅಂತ ಏನ್ ಆರೋಪ ಕೇಳಿ ಬಂದಿತ್ತು ಪ್ರಜ್ವಲ್ ಮೇಲೆ, ಅವರ ನಿವಾಸ ಸಂಸದ ನಿವಾಸ ಏನಿದೆ ಆರ್ ಸಿ ರಸ್ತೆಯಲ್ಲಿರುವಂತಹ ಸಂಸದರ ನಿವಾಸಕ್ಕೆ ಭೇಟಿ ಕೊಟ್ಟು ಅಲ್ಲಿರುವಂತಹ ಹಾಸಿಗೆ, ದಿಂಬು ಮತ್ತೆ ಹೊದಿಕೆಗಳು ಎಲ್ಲ ಏನೇನಿದೆ ಈ ತರ ವಸ್ತುಗಳನ್ನೆಲ್ಲ ವಶಕ್ಕೆ ಪಡೆದು ಈಗಾಗಲೇ ಬೆಂಗಳೂರಿಗೆ ರವಾನೆ ಮಾಡಿರುವಂತದ್ದು. ಬೆಂಗಳೂರಿಗೆ ಸತತವಾಗಿ ಅಂದ್ರೆ ಬೆಳಗಿನ ಜಾವ ನಾಲ್ಕು ಗಂಟೆವರೆಗೂ ಸಹ ಈ ಒಂದು ಪರಿಶೀಲನೆ ಕಾರ್ಯ ನಡೆದಿರುವಂತದ್ದು. ಆ ಈ ಎಲ್ಲಾ ಬೆಳವಣಿಗೆಗಳ ನಡುವೆ ಎಸ್ ಐ ಟಿ ಇದನ್ನೆಲ್ಲ ತಗೊಂಡೋಗಿ ಎಫ್ ಎಸ್ ಎಲ್ ತಂಡಕ್ಕೆ ಎಸ್ ಐ ಟಿ ಮೂಲಕ ಎಫ್ ಎಸ್ ಎಲ್ ಅದನ್ನ ತಗೊಂಡೋಗಿ ವರದಿಯನ್ನ ಕೊಡೋದೊಂದು ಬಾಕಿ ಇದೆ. ವರದಿ ಬರೋದಕ್ಕೆ ಇನ್ನೂ ಒಂದು ಹದಿನೈದು ದಿನ ಮತ್ತೆ ಇಪ್ಪತ್ತು ದಿನ ಆಗ್ಬೋದು, ಹೇಳಲಿಕ್ಕಾಗಲ್ಲ. ಹೌದು, ಯಾವ ರೀತಿಯ ಪ್ರೊಸೀಜರ್ ಇರೋದೇ ಲೇಟ್, ಹದಿನೈದು ದಿನ ತೆಗೆದುಕೊಳ್ಳುವಂತ ಸಾಧ್ಯತೆಗಳು ಇರ್ತದೆ. ಇದಾದ ಬಳಿಕ ಈಗ ಎಸ್ ಐ ಟಿ ಈಗ ಶುಕ್ರವಾರ ಏನ್ ಇವರು ಹಾಜರಾಗ್ತಾರೆ ಹತ್ತು ಗಂಟೆಗೆ, ಇವರನ್ನ ಎಲ್ಲಾ ರೀತಿಯಾದಂತಹ ಪರಿಶೀಲ ಚೆಕಪ್ ಮಾಡಿ ಇಮಿಡಿಯೇಟ್ ಆಗಿ ಇವರನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿ ಇವ್ರು ಯಾವ ರೀತಿ ಇವರನ್ನ ಅಂದ್ರೆ ಎಲ್ಲ ಈಗಾಗ್ಲೇ ಸಾಕಷ್ಟು ಸೆಕ್ಷನ್ ಗಳನ್ನ ಹಾಕಿ ಅವ್ರನ್ನ ಅವ್ರು ಬರೋದನ್ನೇ ಎದುರು ನೋಡ್ತಾ ಇದ್ರು. ಎಸ್ ಐ ಟಿ ಸಾಕಷ್ಟು ಮೂರು ಮೂರು ತಂಡಗಳನ್ನಾಗಿ ರಚನೆ ಮಾಡಿ, ಯಾಕೆ ಅಂದ್ರೆ ಸಂತ್ರಸ್ತೆಯರನ್ನ ಮಾತಾಡಿಸೋದಕ್ಕೆ ಮತ್ತೆ ಒಂದು ದಕ್ಷ ಅಧಿಕಾರಿಗಳು ಬೇಕು ಈ ಒಂದು ಪ್ರಕರಣ ಭೇದಿಸೋದಕ್ಕೆ ಅನ್ನೋ ಕಾರಣಕ್ಕೆ ರಾಜ್ಯ ಸರ್ಕಾರ ಎಸ್ ಐ ಟಿ ಅವ್ರಿಗೆ ನೀಡಿತ್ತು. ಎಸ್ ಐ ಟಿ ಮೂರು ತಂಡವನ್ನ ರಚನೆ ಮಾಡಿ ಹಾಸನ ಮತ್ತೆ ಆ ಏನು ರಾಜ್ಯ ಜೊತೆಗೆ ದೇಶ ಮತ್ತೆ ವಿದೇಶಗಳಲ್ಲೂ ಸಹ ಈ ಎಲ್ಲಾ ತಲಾಶುಗಳು ನಡಿ ನಡೀತಾ ಇತ್ತು. ಈಗ ಖುದ್ದು ಅವರೇ ನಾನು ಬರ್ತೀನಿ ಶುಕ್ರವಾರ ಅಂತ ಹೇಳಿರೋದ್ರಿಂದ ಈಗ ಎಸ್ ಐ ಟಿ ಅವ್ರಿಗೆ ಒಂದಿಷ್ಟು ಸಲೀಸಾಗಿದೆ ತನಿಖೆ ವಿಚಾರಣೆ ನಡೆಸುವಂತದ್ದು. ಆದ್ರೆ ಒಂದು ತಿಂಗಳ ಬಳಿಕ ಅವರು ಬರ್ತಾ ಇರೋದನ್ನ ಎಸ್ ಐ ಟಿ ತಂಡ ಖಂಡಿತವಾಗ್ಲೂ ಈ ವಿಚಾರಣೆಯಲ್ಲಿ ಈ ಒಂದು ಅಂಶವನ್ನ ಅವರು ಪ್ರಶ್ನೆ ಮಾಡೇ ಮಾಡ್ತಾರೆ. ಯಾಕೆಂದ್ರೆ ನೀವು ಒಂದು ಒಂದು ತಿಂಗಳ ಕಾಲ ಏನ್ ಮಾಡ್ತಾ ಇದ್ರಿ, ಈ ರೀ ದಿಢೀರನೆ ಪ್ರಕರಣ ತಣ್ಣಗಾಗುವ ಅನ್ನೋ ಮಟ್ಟದಲ್ಲಿ ಬರ್ತಾ ಇದ್ದೀರಾ, ಏನಾದ್ರು ಸಾಕ್ಷ್ಯನಾಶ ನಡೆ ನಡೀತಾ ಇತ್ತಾ, ಹಾಗೆ ಒಂದಿಷ್ಟು ವಿಚಾರಣೆಯನ್ನು ನಡೆಸ್ತಾರೆ ಎಸ್ ಐ ಟಿ ಅವರು. ಏನು ಶುಕ್ರವಾರ ಹತ್ತು ಗಂಟೆಗೆ ಬಂದು ಎಸ್ ಐ ಟಿ ಮುಂದೆ ತನಿಖೆಗೆ ಬರ್ತೀನಿ ನಾನು, ಎಸ್ ಐ ಟಿ ಮುಂದೆ ಹಾಜರಾಗ್ತೀನಿ ಅಂತ ಹೇಳಿದ್ದಾರೆ. ಅದಾದ ನಂತರ ಸೆಷನ್ಸ್ ಕೋರ್ಟು ಮತ್ತೆ ಯಾವ ರೀತಿ ಆಯಾಮದಲ್ಲಿ ನಡೆದುಕೊಂಡು ಹೋಗ್ತದೆ ನೋಡ್ಬೇಕು. ಯಾಕೆಂದ್ರೆ ಒಂದು ಹೈಡ್ರಾಮಾನು ಕ್ರಿಯೇಟ್ ಮಾಡುವಂತ ಸಾಧ್ಯತೆಗಳು ಇರ್ತದೆ. ಯಾಕೆಂದ್ರೆ ಜೆಡಿಎಸ್ ಕಾರ್ಯಕರ್ತರು ಇದ್ದಾರೆ, ಮತ್ತೆ ಏನು ಮೈತ್ರಿ ಪಕ್ಷ ಅಂತ ಇದ್ದಾರೆ, ಇವರ ಒಂದಿಷ್ಟು ಬೆಂಬಲಿಗರು ಸಹ ಒಂದಿಷ್ಟು ಪ್ರತಿಭಟನೆ ಮಾಡುವಂತದ್ದು ಇರ್ತದೆ. ಆ ಬೆಳವಣಿಗೆಗಳನ್ನು ನಾವು ಏರ್ಪೋರ್ಟ್ ಅಥವಾ ಇಲ್ಲಿನ ನಮ್ಮ ರಾಜ್ಯದ ಭಾಗಗಳಲ್ಲಿ ನೋಡ್ಬೋದು. ಆ ರೀತಿಯಾದಂತಹ ಬೆಳವಣಿಗೆ ಸಹ ಆಗುವಂತ ಸಾಧ್ಯತೆಗಳು ಹೆಚ್ಚಾಗಿ ಕಾಣ್ತಾ ಇರೋದು ಅನುಷಾ.
ಎಸ್, ಇನ್ನು ಪ್ರಜ್ವಲ್ ಏನಾದ್ರೂ ಜೈಲು ಪಾಲಾಗ್ತಾರ ಅಂತ? ಯಾಕಂದ್ರೆ ಎಸ್ ಐ ಟಿ ತಂಡ ವಿಚಾರಣೆಯನ್ನ ನಡೆಸಿದ ಮೇಲೆ ಈ ಪ್ರಕರಣದಲ್ಲಿ ಅವರಿಗೆ ಬೇಲ್ ಸಿಗುವಂತ ಸಾಧ್ಯತೆಗಳಿದ್ಯಾ?
ತಕ್ಷಣಕ್ಕೆ ಈ ರೀತಿಯಾದಂತಹ ಬೇಲು ಸಿಗೋದು ಡೌಟು ಅನುಷಾ. ಯಾಕೆ ಅಂದ್ರೆ ಈಗಾಗಲೇ ಅವರು ಮೇ ಇಪ್ಪತ್ತಾರರ ಎಲೆಕ್ಷನ್ ನ ಮುಗಿಸ್ಕೊಂಡು, ಸಾರಿ ಏಪ್ರಿಲ್ ಇಪ್ಪತ್ತಾರರ ಎಲೆಕ್ಷನ್ ನ ಮುಗಿಸ್ತಾರೆ.
ಹ್ಮ್ ಹ್ಮ್
ಮುಗಿಸಾದ್ಮೇಲೆ ಅವರು ಇದೆಲ್ಲ ಮೊದಲೇ ಪ್ರೀ ಪ್ಲಾನ್ ಆಗಿತ್ತು, ನಾನು ಇಲ್ಲಿಂದ ಹೊಡಿ ಹೋಗ್ಬೇಕು ಅಥವಾ ನಾನು ಇಲ್ಲಿಂದ ಪರಾರಿ ಆಗ್ಬೇಕು ಅನ್ನೋ ಉದ್ದೇಶದಿಂದ ನಾನು ಈ ಪ್ರಕರಣ ಬಂದ ಮೇಲೆ ನಾನು ಹೋಗಿಲ್ಲ, ಇದು ಈ ಮುಂಚೆನೆ ಈ ಪ್ರೀ ಪ್ಲಾನ್ ಆಗಿತ್ತು, ಹಾಗಾಗಿ ನಾನು ವಿದೇಶಕ್ಕೆ ತೆರಳಿದ್ದೇನೆ. ಬಟ್ ವಿದೇಶಕ್ಕೆ ತೆರಳುವಂತ ತೆರಳ ಆದ ಮೇಲೆ ಈ ಆರೋಪ ನನ್ನ ಮೇಲೆ ಕೇಳಿ ಬಂತು. ಅದರಲ್ಲೂ ಸಹ ಕಾಂಗ್ರೆಸ್ ನಾಯಕರಾದಂತಹ ರಾಹುಲ್ ಗಾಂಧಿ ಮೇಲೂ ಸಹ ಆರೋಪ ಮಾಡಿದ್ರು. ಅಂದ್ರೆ ಈ ವೇದಿಕೆಗಳಲ್ಲಿ ಬಹಿರಂಗವಾಗಿ ನನ್ನ ಮೇಲೆ ಈತ ಒಬ್ಬ ಅತ್ಯಾಚಾರಿ ಅನ್ನೋ ತರ ಒಂದು ವಿಚಾರವನ್ನ ಸಹ ಪ್ರಸ್ತಾಪ ಮಾಡಿದ್ರು. ಆ ಮನ್ಸ ಆ ಒಂದು ವಿಚಾರ ನನ್ನ ಮನಸ್ಸಿಗೆ ಸಾಕಷ್ಟು ಆಘಾತ ಆಗಿತ್ತು.
ಎಸ್, ಡಿಪ್ರೆಷನ್ಗೂ ಕೂಡ ಹೋಗಿದ್ದೆ ಅಂತ ಹೇಳಿದ್ರು.
ಡಿಪ್ರೆಷನ್ಗೆ ಖಂಡಿತವಾಗ್ಲು ಆಘಾತ ಆಘಾತವಾಗಿತ್ತು. ಆಗ ಹಾಗಾಗಿ ನಾನು ಡಿಪ್ರೆಷನ್ಗೆ ಹೋಗಿದ್ದೆ. ಡಿಪ್ರೆಷನ್ ಇಂದ ನಾನು ಈ ಹೊರಗ್ ಬರ್ತಾ ಇದ್ದೀನಿ. ಹಾಗಾಗಿ ನಾನು ಆ ಮೂವತ್ತೊಂದನೇ ತಾರೀಕು ಈಗಾಗ್ಲೇ ಟಿಕೆಟ್ ಬುಕ್ ಆಗಿದೆ, ನಾನು ಬರ್ತೀನಿ ಅಂತ ಹೇಳ್ಕೊಂಡಿರುವಂತದ್ದು.
ಹ್ಮ್ ಹ್ಮ್ ಹ್ಮ್
ಇನ್ನ ಈ ಈ ಹಂತದಲ್ಲಿ ಯಾವ ರೀತಿ ಇವರಿಗೆ ಸದ್ಯಕ್ಕೆ, ಯಾಕಂದ್ರೆ ಈಗಾಗಲೇ ಎಸ್ ಐ ಟಿ ಸಾಕಷ್ಟು ಸೆಕ್ಷನ್ ಗಳಲ್ಲಿ ಇವ್ರನ್ನ ಆ ಕೂರ್ಸಿರುವಂತದ್ದು. ಒಂದು ಒಂದು ಸೆಕ್ಷನ್ ಅಲ್ಲಿ ಸುಲಭವಾಗಿ ಸಿಕ್ಬಿಡುತ್ತೆ ಅಂದ್ರೆ ಮತ್ತೊಂದು ಸೆಕ್ಷನ್ ಅಲ್ಲಿ ಸಿಗುವಾಗ ಇರಲ್ಲ. ಯಾಕಂದ್ರೆ ಕೆಲವೆಲ್ಲ ನಾನ್ ಬೇಲಬಲ್ ಅಫೆನ್ಸ್ ಇರ್ತದೆ.
ಹ್ಮ್ ಹ್ಮ್
ಆಮೇಲೆ ಎಸ್ ಐ ಟಿ ಯಾವ ರೀತಿಯ, ಮುಖ್ಯವಾಗಿ ನಾವು ಗಮನಿಸಬೇಕಾಗಿರೋದು ಅನುಷಾ, ಎಸ್ ಐ ಟಿ ಯಾವ ರೀತಿಯಾದಂತಹ ದಾಖಲೆಗಳನ್ನ ಇವರು ಸಂಗ್ರಹ ಮಾಡಿದ್ದಾರೆ, ಅದು ಮುಖ್ಯವಾದ ಪಾಯಿಂಟ್ ಆಗ್ತದೆ.
ಹ್ಮ್ ಹ್ಮ್
ಯಾಕೆಂದ್ರೆ ಇವರು ಸಂತ್ರಸ್ತೆಯರ ಹೇಳಿಕೆಗಳನ್ನ ಯಾವ ರೀತಿ ದಾಖಲಿಸ್ಕೊಂಡಿದ್ದಾರೆ, ಅವರ ಬೈಟ್ಗಳನ್ನ ಯಾವ ರೀತಿ ತಗೊ ತೆಗೆದುಕೊಂಡಿದ್ದಾರೆ, ಅದೆಲ್ಲ ಯಾವ ರೀತಿ ಕೋರ್ಟ್ಗೆ ಸಬ್ಯೂಟ್ ಮಾಡ್ತಾರೆ, ಆ ಸಬ್ಯೂಟ್ ಆದ ನಂತರ ಆ ನ್ಯಾಯಾಧೀಶರು ಯಾವ ರೀತಿ ವಾದ ಮಾಡ್ತಾರೆ, ನ್ಯಾಯಾಧೀಶರು ಯಾವ ರೀತಿ ತೀರ್ಪು ಕೊಡ್ತಾರೆ, ಜೊತೆಗೆ ಇವರ ವಕೀಲರು ಯಾವ ರೀತಿ ವಾದ ಮಾಡ್ತಾರೆ ಅನ್ನೋದ್ರ ಮೇಲೆ ಈ ನಿರೀಕ್ಷಣಾ ಜಾಮೀನಾಗ್ಲಿ ಮಧ್ಯಂತರ ಜಾಮೀನಾಗ್ಲಿ ಇವ್ರ ಮೇಲೆ ಜಾಮೀನು ಸಿಗ್ತದಾ ಸಿಗಲ್ವಾ ಅನ್ನೋ ಒಂದು ವಿಚಾರ ನಿಂತಿರುವಂತದ್ದು. ಬಟ್ ಒಟ್ಟಾರೆ ಹೇಳೋದಾದ್ರೆ ತಕ್ಷಣಕ್ಕೆ ಪ್ರಜ್ವಲ್ಗೆ ಜಾಮೀನ್ ಸಿಗೋದು ಡೌಟ್ ಅಂತ ಹೇಳ್ಬೋದು ಅನುಷಾ.
ಎಸ್, ಧನ್ಯವಾದಗಳು ನರಸಿಂಹಮೂರ್ತಿ ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಇನ್ನು ಏನು ಪ್ರಜ್ವಲ್ ರೇವಣ್ಣ ಈಗ ಮೇ ಮೂವತ್ತೊಂದಕ್ಕೆ ಭಾರತಕ್ಕೆ ಬರ್ತಾರೆ. ಎಸ್ ಐ ಟಿ ತಂಡ ಏನು ಸಿದ್ಧತೆಯನ್ನ ಕೂಡ ಮಾಡ್ಕೊಂಡಿದೆ. ಅವರನ್ನ ಅಲ್ಲೇ ಅರೆಸ್ಟ್ ಮಾಡೋದಕ್ಕೆ, ವಿಚಾರಣೆಗೆ ಒಳಪಡಿಸೋದಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. ಈಗಾಗಲೇ ತನಿಖೆಯನ್ನ ಚುರುಕುಗೊಳಿಸಿದಂತಹ ಎಸ್ ಐ ಟಿ ತಂಡ ನಿನ್ನೆ ಹಾಸನದ ಸಂಸದ ಏನು ಪ್ರಜ್ವಲ್ ರೇವಣ್ಣ ಇದ್ದಾರೆ, ಅವರ ನಿವಾಸದಲ್ಲಿ ಕೂಡ ಪರಿಶೀಲನೆಯನ್ನ ನಡೆಸಿತು. ಸತತ ಹತ್ತು ಗಂಟೆಗಳ ಕಾಲ ಪರಿಶೀಲನೆಯನ್ನ ನಡೆಸಿದ ನಂತರ ಅಧಿಕಾರಿಗಳು ಮನೆಯಲ್ಲಿದ್ದಂತಹ ಏನು ಪ್ರಜ್ವಲ್ ರೇವಣ್ಣ ಅವರ ಮಲಗುವ ಕೋಣೆಯಲ್ಲಿದ್ದಂತಹ ಹಾಸಿಗೆ, ದಿಂಬು ಮತ್ತೆ ಹೊದಿಕೆಗಳು ಸೇರಿದಂತೆ ಕೆಲವೊಂದಿಷ್ಟು ವಸ್ತುಗಳನ್ನ ಕೂಡ ವಶಕ್ಕೆ ಪಡೆದ್ರು. ಎಫ್ ಎಸ್ ಎಲ್ ತಂಡ ಮತ್ತೆ ಎಸ್ ಐ ಟಿ ತಂಡ ಜಂಟಿಯಾಗಿ ಕಾರ್ಯಾಚರಣೆಯನ್ನ ನಡೆಸಿರುವಂತದ್ದು.
ಈಗ ಬ್ರೇಕ್ ಬ್ರೇಕ್ ನಂತರ ಸುದ್ದಿ ಮತ್ತಷ್ಟಿದೆ.
ಪರ್ಲ್ ದೂರ ಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು ಹತ್ತನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. ಹತ್ತನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, B A, B B A, B S C, B C A, M Com, M B A, M A, M S C ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂದು ಆರು ನಾಲ್ಕು ಒಂದು ಐದು ಒಂಬತ್ತು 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 ಒಂದು.
ಬ್ರೇಕ್ ನಂತರ ಲೋಕಲ್ ಫೋಕಸ್ಗೆ ಮತ್ತೆ ಸ್ವಾಗತ. ಕೆರೆಗೆ ಸೇರ್ತಾ ಇದ್ದಂತ ತ್ಯಾಜ್ಯದ ನೀರಿಗೆ ಈಗ ಕೊನೆಗೂ ಬ್ರೇಕ್ ಬಿದ್ದಿದೆ. ಇದು EDENS NEWS ನ ಬಿಗ್ ಇಂಪ್ಯಾಕ್ಟ್ ಆಗಿರುವಂತದ್ದು. ಕೆರೆಗೆ ಸೇರ್ತಾ ಇದ್ದಂತ ತ್ಯಾಜ್ಯದ ನೀರೇನಿತ್ತು, ಈ ನೀರಿಗೆ ಕೊನೆಗೂ ಬ್ರೇಕ್ ಬಿದ್ದಿದೆ. ಇದು EDENS NEWS ನ ಬಿಗ್ ಇಂಪ್ಯಾಕ್ಟ್ ಆಗಿರುವಂತದ್ದು. ಸುದ್ದಿ ಬಿತ್ತರಿಸಿದ ಬೆನ್ನಲ್ಲೇ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ. ಸುದ್ದಿ ಬಿತ್ತರಿಸ್ತಾ ಇದ್ದಂತೆ ಎಚ್ಚೆತ್ತುಕೊಂಡ ಅಧಿಕಾರಿಗಳು ಅಪಾರ್ಟ್ಮೆಂಟ್ ಮತ್ತೆ ರಾಮಕೃಷ್ಣಪುರ ಕೆರೆಗೆ ಭೇಟಿಯನ್ನ ನೀಡಿದ್ದಾರೆ ಪಿಡಿಒ. ಇನ್ನು ಅಪಾರ್ಟ್ಮೆಂಟ್ಗೆ ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ಕೂಡ ನಡೆಸಿದ್ದಾರೆ. ಪಿಡಿಒ ಮುರಳಿ ಪರಿಶೀಲನೆಯನ್ನ ನಡೆಸಿರುವಂತದ್ದು. ಅಪಾರ್ಟ್ಮೆಂಟ್ ಮಾಲೀಕರಿಗೆ ಕೂಡಲೇ ನೋಟಿಸ್ ಅನ್ನ ಕೂಡ ಜಾರಿ ಮಾಡಿದ್ದಾರೆ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಕೆರೆ ಮಲಿನವಾಗಿತ್ತು. ಈಗ ಅಧಿಕಾರಿಗಳು ಭೇಟಿಯನ್ನ ನೀಡಿದ್ದಾರೆ. ಮನವಿ ಮಾಡಿದ್ರು ಕೂಡ don't care ಅಂತ ಇದ್ರು ಅಧಿಕಾರಿಗಳು. ಈಗ ಭೇಟಿಯನ್ನ ನೀಡಿ ಅಪಾರ್ಟ್ಮೆಂಟ್ ಮಾಲೀಕರಿಗೆ ನೋಟಿಸ್ ಅನ್ನ ಜಾರಿ ಮಾಡಿರುವಂತದ್ದು. ಅಪಾರ್ಟ್ಮೆಂಟ್ ಮಾಲೀಕರ ನಡಿಗೆ ಆಕ್ರೋಶ ಕೂಡ ವ್ಯಕ್ತವಾಗಿತ್ತು. ಗ್ರಾಮದ ಜನರಿಂದ ಆಕ್ರೋಶ ವ್ಯಕ್ತವಾಗಿತ್ತು. ಇದೀಗ EDENS NEWS ಸುದ್ದಿಯನ್ನ ಪ್ರಸಾರ ಮಾಡಿತ್ತು. ಜನರ ಸಮಸ್ಯೆಗಳಿಗೆ ಸ್ಪಂದಿಸಿ ಮೆಚ್ಚುಗೆಗೆ ಪಾತ್ರವಾಗಿದೆ. ಇನ್ನು ಕೆರೆಗೆ ಸೇರ್ತಾ ಇದ್ದಂತ ತ್ಯಾಜ್ಯದ ನೀರಿಗೆ ಈಗ ಕೊನೆಗೂ ಬ್ರೇಕ್ ಬಿದ್ದಿರುವಂತದ್ದು. ಇದು EDENS NEWS ನ ಬಿಗ್ ಇಂಪ್ಯಾಕ್ಟ್ ಆಗಿದೆ. EDENS NEWS ಸುದ್ದಿಯನ್ನ ಬಿತ್ತರಿಸ್ತಾ ಇದ್ದಂತೆ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ. ಸುದ್ದಿ ಬಿತ್ತರಿಸಿದ ಬೆನ್ನಲ್ಲೇ ಅಧಿಕಾರಿಗಳು ಎಚ್ಚೆತ್ಕೊಂಡಿರುವಂತದ್ದು. ಅಪಾರ್ಟ್ಮೆಂಟ್ ಮತ್ತೆ ರಾಮಕೃಷ್ಣಪುರ ಕೆರೆ ಏನಿತ್ತು, ಈ ಕೆರೆಗೆ ಪಿಡಿಒ ಮುರಳಿ ಭೇಟಿಯನ್ನ ನೀಡಿದ್ದಾರೆ. ಅಪಾರ್ಟ್ಮೆಂಟ್ಗೆ ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ಕೂಡ ನಡೆಸಿರುವಂತದ್ದು. ಅಪಾರ್ಟ್ಮೆಂಟ್ ಮಾಲೀಕರಿಗೆ ಕೂಡಲೇ ನೋಟಿಸ್ ಅನ್ನ ಕೂಡ ಜಾರಿ ಮಾಡಿದ್ದಾರೆ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಕೆರೆ ಮಲಿನವಾಗಿತ್ತು. ಈಗ ಏನು ಪರಿಶೀಲನೆಯನ್ನ ನಡೆಸಿದಂತ ಅಧಿಕಾರಿಗಳು ಈಗ ನೋಟಿಸ್ ಅನ್ನ ಜಾರಿ ಮಾಡಿದ್ದಾರೆ. ಮನವಿ ಮಾಡಿದ್ರು ಕೂಡ don't care ಅಂತ ಇದ್ರು. ಈಗ ಅಪಾರ್ಟ್ಮೆಂಟ್ ಮಾಲೀಕರ ನಡೆಗೆ ಆಕ್ರೋಶ ಕೂಡ ವ್ಯಕ್ತವಾಗಿತ್ತು. ಅಲ್ಲಿದ್ದಂತ ಗ್ರಾಮಸ್ಥರು ಅಪಾರ್ಟ್ಮೆಂಟ್ಗೆ ನುಗ್ಗಿ ಪ್ರತಿಭಟನೆಯನ್ನ ಕೂಡ ನಡೆಸಿದ್ರು. ಕೆರೆ ಮಲಿನವಾಗ್ತಾ ಇದೆ ಅಂತ ಪ್ರತಿಭಟನೆಯನ್ನ ನಡೆಸಿದ್ರು. ಇದನ್ನ EDENS NEWS ಸುದ್ದಿಯನ್ನ ಬಿತ್ತಾರ ಮಾಡ್ತಾ ಇತ್ತು. ಸುದ್ದಿಯನ್ನ ಬಿತ್ತರಿಸ್ತಾ ಇದ್ದಂತೆ ಪಿಡಿಒ ಮುರಳಿ ಎಸ್ ಇನ್ನು ಏನು ಸುದ್ದಿಯನ್ನ EDENS NEWS ಬಿತ್ತರಿಸ್ತಾ ಇದ್ದಂತೆ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ. ಎಚ್ಚೆತ್ಕೊಂಡು ಅಲ್ಲಿ ಏನ್ ಅಪಾರ್ಟ್ಮೆಂಟ್ಗೆ ಭೇಟಿಯನ್ನ ನೀಡಿ ಮಾಲೀಕರಿಗೆ ನೋಟಿಸ್ ಅನ್ನ ಕೂಡ ಜಾರಿ ಮಾಡಿರುವಂತದ್ದು. ಅಧಿಕಾರಿಗಳು ಜನ ಮುಂಚೆ ಕಂಪ್ಲೇಂಟ್ ಅನ್ನ ಎಷ್ಟ್ ಮಾಡಿದ್ರು ಕೂಡ don't care ಅಂತಿದ್ರು, ಮನವಿ ಮಾಡಿದ್ರು ಕೂಡ don't care ಅಂತ ಬಿಹೇವ್ ಮಾಡ್ತಾ ಇದ್ರು. ಆದ್ರೆ ಈಗ ಅಧಿಕಾರಿಗಳು ಎಚ್ಚೆತ್ಕೊಂಡಿರುವಂತದ್ದು. EDENS NEWS ಸುದ್ದಿಯನ್ನ ಬಿತ್ತರಿಸಿದ ಬೆನ್ನಲ್ಲೇ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಅಪಾರ್ಟ್ಮೆಂಟ್ ಮತ್ತೆ ಏನು ಕೆರೆ ಇತ್ತು, ಆ ಕೆರೆಗೆ ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ನಡೆಸಿರುವಂತದ್ದು. ಈ ಕುರಿತಾಗಿ ಮತ್ತಷ್ಟು ಅಪ್ಡೇಟ್ ಅನ್ನ ನೀಡೋದಕ್ಕೆ ವರದಿಗಾರ ಚಂದ್ರು ಅವರು ನೇರ ಸಂಪರ್ಕದಲ್ಲಿದ್ದಾರೆ. ಚಂದ್ರು, ಇನ್ನು ಏನು EDENS NEWS ಸುದ್ದಿಯನ್ನ ಬಿತ್ತರಿಸ್ತಾ ಇದ್ದಂತೆ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ. ಈ ಕುರಿತಾಗಿ ಮತ್ತೇನೆಲ್ಲ ಅಪ್ಡೇಟ್ಸ್ ಇದೆ?
ಆನೇಕಲ್ ತಾಲೂಕಿನ ಏನೋ ಮರಸೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರತಕ್ಕಂತ ಏನೋ ಅಪಾರ್ಟ್ಮೆಂಟ್ ಇಂದ ಏನೋ ರಾಮಕೃಷ್ಣಪುರ ಕೆರೆಗೆ ಏನೋ ಕಲುಷಿತ ನೀರು ಮತ್ತೆ ಏನೋ ಆ ಸೇರ್ತಾ ಇತ್ತು. ಈ ಒಂದು ವಿಚಾರ ಸಂಬಂಧಪಟ್ಟಕ್ಕೆ ರಾಮಕೃಷ್ಣ ಗ್ರಾಮ ಪುರ ಗ್ರಾಮಸ್ಥರು ಏನೋ ಆ ಭಾನುವಾರ ದಿನ ಭಾನುವಾರ ದಿನ ಏನು ಪ್ರದರ್ಶನ ಮಾಡಿದ್ರು. ಈ ಒಂದು ವಿಚಾರದ ಸಂಬಂಧಪಟ್ಟಾಗಿ EDENS ವಾಹಿನಿಯಲ್ಲಿ ಸುದ್ದಿ ಮಾಡುವುದರ ವಿಚಾರವಾಗಿ ಕಳೆದ ಎರಡು ದಿನಗಳ ಸುದ್ದಿಯನ್ನ ಏನೋ ಬಿತ್ತರಿಸಿರ್ತೀವಿ. ಈ ಒಂದು ಸುದ್ದಿ ಬಿತ್ತರಣೆ ಆಗಿರುವಂತಹ ಆ ಸಂದರ್ಭದಲ್ಲಿ ಮರಸೂರು ಗ್ರಾಮ ಪಂಚಾಯತಿ ಪಿ ಡಿ ಒ ಮುರಳೀರವರು ಅಪಾರ್ಟ್ಮೆಂಟ್ ನ ಏನೋ ಪರಿಶೀಲಿಸಿ ಅಪಾರ್ಟ್ಮೆಂಟ್ಗೆ ಏನೋ ನೋಟಿಸ್ ಅನ್ನ ನೀಡಿ ಮತ್ತೆ ಏನೋ ವಾಯ ಏನೋ ಮಾಲಿನ್ಯ ಮಂಡಳಿಯವರು ಸ್ಯಾಂಪಲ್ಗಳ ಕೆರೆಯ ಸ್ಯಾಂಪಲ್ ಗಳನ್ನ ಕೂಡ ಸಾಮಾನು ತೆಗೆದುಕೊಂಡು ಏನೋ ಆ ನೋಟಿಸ್ ಅನ್ನ ಕೂಡ ಜಾರಿ ಮಾಡಿದ್ದಾರೆ ಅಂತ ಹೇಳ್ಬೋದು ಅನುಷಾ.
ಎಸ್, ಏನು ಚಂದ್ರು, ಅಧಿಕಾರಿಗಳು ಭೇಟಿಯನ್ನ ನೀಡಿದಂತ ಸಂದರ್ಭದಲ್ಲಿ ಅಲ್ಲಿನ ಗ್ರಾಮಸ್ಥರು ಯಾವ ರೀತಿ ಅವರ ಏನೆಲ್ಲ ಕಷ್ಟಗಳಾಗ್ತಾ ಇದೆ ಅದನ್ನೆಲ್ಲ ಏನಂತ ಹೇಳ್ಕೊಂಡ್ರು?
ಅನುಷಾ, ಈ ಒಂದು ವಿಚಾರದಲ್ಲಿ ಕಳೆದ ಏನು ಆರು ತಿಂಗಳ ಹಿಂದೆಯೂ ಕೂಡ ಏನು ರಾಮಕೃಷ್ಣಪುರ ಕೆರೆಯಲ್ಲಿ ಇರ್ತಕ್ಕಂತ ಮೀನುಗಳು ಸತ್ತಂತ ಈ ಸಂದರ್ಭದಲ್ಲೂ ಕೂಡ ಏನೋ ಆ ಯಾವುದೇ ಅಧಿಕಾರಿಗಳ ನಿರ್ಲಕ್ಷ್ಯ ಇರ್ತದೆ. ಈ ಒಂದೇ ಹಿಂದೆ ಆ ಅಧಿಕಾರಿಗಳ ನಿರ್ಲಕ್ಷ್ಯದ ಇಷ್ಟೆಲ್ಲ ಆಗಿರುತ್ತೆ. ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯ ಆ ಈ ರೀತಿ ಆಗಿರ್ತಕ್ಕಂಥ ಏನು ಆ ಸಂದರ್ಭಗಳು ಮತ್ತೆ ಏನು ಈ ರೀತಿ ಕೆರೆಗೆ ಬರ್ಲಿಕ್ಕೆ ಯಾವುದೇ ತ್ಯಾಜ್ಯವನ್ನ ನೀಡದೆ ನೀಡದೆ ಏನೋ ಬಿಡ್ಲಿಕ್ಕೆ ಏನೋ ತಡೆಗಟ್ಟಿಸ್ತೀವಿ ಅಂತಾನೆ ಹೇಳಿದ್ದಾರೆ ಅನುಷಾ.
ಎಸ್, ಇನ್ನು ಏನೋ ಅಪಾರ್ಟ್ಮೆಂಟ್ ನ ಮಾಲೀಕರಿಗೂ ಕೂಡ ಈಗ ನೋಟಿಸ್ ಅನ್ನ ಜಾರಿ ಮಾಡಿರುವಂತದ್ದು. ಈ ಕುರಿತಾಗಿ ಅಪಾರ್ಟ್ಮೆಂಟ್ ನವರ ಪ್ರತಿಕ್ರಿಯೆ ಹೇಗಿತ್ತು?
ಅನುಷಾ, ಏನಾಗ್ತಿದೆ ಅಂತಂದ್ರೆ ಅವರ ಒಂದು ತಪ್ಪನ್ನ ಇನ್ನೂ ಕೂಡ ಅವರು ಒಪ್ಕೊಳ್ಳಿಕ್ಕೆ ಮುಂದೆ ಬರ್ತಿಲ್ಲ. ನಾವು ಇನ್ನೂ ಯಾವುದೇ ನಮ್ ಕಡೆಯಿಂದ ಯಾವುದೇ ರೀತಿ ತಪ್ಪಿಲ್ಲ ಅಂತಂದ್ರೆ ಅವರು ಇನ್ನೂ ಕೂಡ ವಾಗ್ವಾದ ಆಗಿದೆ. ಈಗಾಗಲೇ ಏನೋ ಆ ಮಾಲಿನ್ಯ ಮಂಡಳಿಯಿಂದ ಇದರಲ್ಲಿ ಸ್ಯಾಂಪಲ್ ಗಳನ್ನ ತೆಗೆದುಕೊಂಡು ಹೋಗಿದ್ದಾರೆ. ಈ ಮುಂದಿನ ದಿನಗಳಲ್ಲಿ ಸ್ಯಾಂಪಲ್ ನ ಏನೋ ಬಂದ ತಕ್ಷಣ ಅದರ ಎಲ್ಲಾ ಪೂರ್ವಾಪರ ವಿಚಾರಗಳು ಮುಂದಿನ ದಿನಗಳಲ್ಲಿ ಗೊತ್ತಾಗ್ತದೆ ಅಂತ ಹೇಳ್ಬೋದು ಅನುಷಾ.
ಎಸ್, ಇನ್ನು ಯಾಕೆ ಅವ್ರು ಒಪ್ಕೊಳ್ತಾ ಇಲ್ಲ ಅಂತ? ಅಧಿಕಾರಿಗಳು ಅಪಾರ್ಟ್ಮೆಂಟ್ಗೂ ಕೂಡ ಭೇಟಿಯನ್ನ ನೀಡಿದಾರಲ್ವಾ, ಅವರಿಗೆ ಬೆಳಕಿಗೆ ಬಂದಿಲ್ವಾ ಈ ವಿಚಾರ? ಅವರು ಕಲುಷಿತ ನೀರನ್ನ ಕೆರೆಗೆ ಬಿಡ್ತಾ ಇರುವಂತದ್ದು.
ಅನುಷಾ, ಈಗ ಏನಾಗ್ತದೆ ಅಂತಂದ್ರೆ ಅದು ಪ್ರತಿಷ್ಠಿತ ಅಪಾರ್ಟ್ಮೆಂಟ್ ಆಗಿರೋ ಆಗಿರೋದ್ರಿಂದ ತಪ್ಪ ನಮ್ಮ ತಪ್ಪನ್ನ ಒಪ್ಕೊಂಡು ಅವ್ರಿಗಿರೋ ಅಪಾರ್ಟ್ಮೆಂಟ್ ಇರೋ ಪ್ರತಿಷ್ಠೆ ಏನೋ ಡ್ಯಾಮೇಜ್ ಆಗುವ ಎಲ್ಲಾ ಸಾಧ್ಯತೆಗಳು ಕಂಡು ಬರ್ತದೆ. ಆ ಒಂದು ನಿಟ್ಟಿನಲ್ಲಿ ಅವರು ಮಾಡಿರೋ ತಪ್ಪನ್ನ ಒಪ್ಕೊಳ್ಳಿಕ್ಕೆ ಇನ್ನೂ ಕೂಡ ಸಾಧ್ಯವಿಲ್ಲ. ಬಟ್ ಆದ್ರೆ ಬರ್ಸೂರು ಗ್ರಾಮ ಪಂಚಾಯತಿ ಪಿ ಡಿ ಮುರಳೀರವರು ಜಾಗಕ್ಕೆ ಪರಿಶೀಲನೆ ನೀಡಿ ಆ ಪಂಚ ಏನೋ ಅಪಾರ್ಟ್ಮೆಂಟ್ಗೆ ನೋಟಿಸ್ ಅನ್ನ ನೀಡುವುದರ ಮೂಲಕ ಈಗಾಗಲೇ ಒಂದ್ ರೀತಿ ಅಪಾರ್ಟ್ಮೆಂಟ್ ನ ಮಾಲೀಕರ ಚಾಟಿಯನ್ನ ಬೀಸಿದ್ದಾರೆ ಅಂತ ಹೇಳ್ಬೋದಾಗಿದೆ ಅನುಷಾ.
ಎಸ್, ಇನ್ನು ಏನು ಅಧಿಕಾರಿ ಪಿಡಿಒ ಮುರಳಿ ಈಗ ಭೇಟಿಯನ್ನ ನೀಡಿದ್ರು. ಈ ಸಂದರ್ಭದಲ್ಲಿ ಎಷ್ಟು ದಿನದಲ್ಲಿ ಈ ಸಮಸ್ಯೆಯನ್ನ ಬಗೆಹರಿಸ್ತೀವಿ ಅಂತ ಹೇಳಿದ್ದಾರೆ?
ಅನುಷಾ, ಈಗಾಗಲೇ ಅವರು ಆ ಅಪಾರ್ಟ್ಮೆಂಟ್ ಇಂದ ಹೋಗತಕ್ಕಂಥ ಎಲ್ಲಾ ತ್ಯಾಜ್ಯ ನೀರನ್ನ ಈಗಾಗಲೇ ಏನು ನಿಲ್ಸಿದ್ದಾರೆ, ಕೆರೆಗೆ ಹೋಗೋ ನೀರನ್ನ ಈಗಾಗಲೇ ನಿಲ್ಸಿದ್ದಾರೆ. ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯ ತ್ಯಾಜ್ಯ ನೀರನ್ನ ಕೆರೆಗೆ ಬಿಡತಕ್ಕಂಥ ಏನು ಎಚ್ಚರಿಕೆ ಕೂಡ ನೀಡಿದ್ದಾರೆ ಅಂತ ಹೇಳ್ಬೋದಾಗಿದೆ. ಇದಲ್ಲದೆ ಆ ಪಂಚಾಯಿತಿಯ ಅಧಿಕಾರಿಗಳು ಮತ್ತೆ ಯಾ ಆ ಯಾವಾಗ ಬೇಕಾದ್ರೂ ನಾವು ಪರಿಶೀಲನೆ ನಡೆಸ್ತೀವಿ ಅದು ಎಚ್ಚರಿಕೆ ಗಂಟೆಯನ್ನು ಕೂಡ ನೀಡಿದ್ದಾರೆ ಅಂತ ಹೇಳ್ಬೋದು ಅನುಷಾ.
ಎಸ್, ಧನ್ಯವಾದಗಳು ಚಂದ್ರು ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಇನ್ನೇನು EDENS NEWS ಸುದ್ದಿಯನ್ನ ಬಿತ್ತರಿಸ್ತಾ ಇದ್ದಂತೆ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ. ಇದಕ್ ಇನ್ನೇನು ವರದಿಗೂ ಮುನ್ ಮೊದಲು ನೀವು ವಿಡಿಯೋಗಳನ್ನ ನೋಡ್ತಾ ಇರ್ಬೋದು. ವರದಿಗೂ ಮೊದಲು ಅಲ್ಲಿ ಯಾವುದೇ ರೀತಿಯಾದಂತ ಕಲುಷಿತ ನೀರನ್ನ ಫಿಲ್ಟರ್ ಮಾಡ್ದೇನೆ ನೇರ ನೇರ ಸಾದಾ ಸಾದವಾಗಿ ಅಲ್ಲಿ ಕೆರೆಗಳಿಗೆ ಬಿಡ್ಲಾಗ್ತಾ ಇತ್ತು. ಆದ್ರೆ ವರದಿಯ ನಂತರ ಅಧಿಕಾರಿಗಳು ಪರಿಶೀಲನೆಯನ್ನ ಮಾಡ್ತಾ ಇರುವಂತಹ ವಿಜುವಲ್ಸ್ ಗಳನ್ನು ಕೂಡ ನೋಡ್ತಾ ಇರ್ಬೋದು. ಒಂದ್ ಕಡೆ ಕಲುಷಿತವಾದಂತಹ ನೀರು ಕೆರೆಗೆ ಸೇರ್ತಾ ಇದೆ, ಮತ್ತೊಂದು ಕಡೆ ವರದಿ ಆಗ್ತಾ ಇದ್ದಂತೆ EDENS NEWS ಸುದ್ದಿಯನ್ನ ಬಿತ್ತರಿಸ್ತಾ ಇದ್ದಂತೆ ಅಧಿಕಾರಿಗಳು ಭೇಟಿಯನ್ನ ನೀಡಿದ್ದಾರೆ. ಇದು EDENS NEWS ನ ಬಿಗ್ ಇಂಪ್ಯಾಕ್ಟ್ ಅಂದ್ರೆ. ಎಸ್, EDENS NEWS ಸುದ್ದಿಯನ್ನ ಬಿತ್ತರಿಸ್ತಾ ಇದ್ದಂತೆ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ. EDENS NEWS ಸುದ್ದಿಯನ್ನ ಬಿತ್ತರಿಸಿದ ಬೆನ್ನಲ್ಲೇ ಈಗ ಅಧಿಕಾರಿಗಳು ಅಪಾರ್ಟ್ಮೆಂಟ್ ನ ಓನರ್ಗೆ ನೋಟಿಸ್ ಅನ್ನ ಕೂಡ ಜಾರಿ ಮಾಡಿದ್ದಾರೆ. ಕಲುಷಿತ ನೀರನ್ನ ಕೆರೆಗಳಿಗೆ ಬಿಡಬಾರ್ದು ಅಂತ ನೋಟಿಸ್ ಅನ್ನ ಜಾರಿ ಮಾಡಿರುವಂತದ್ದು. ಎಸ್, ಇನ್ನು ಏನು ಈ ಕುರಿತಾಗಿ ಅಲ್ಲಿ ಪರಿಶೀಲನೆ ನಡೆಸಿದಂತಹ ಪಿ ಡಿ ಒ ಮುರಳಿ ಅವರು ಕೂಡ ಮಾತನಾಡಿದ್ದಾರೆ. ಏನ್ ಮಾತಾಡಿದ್ದಾರೆ ಅಂತ ನೋಡ್ಕೊಂಡ್ ಬನ್ನಿ.
ಎಸ್ ಟಿ ಪಿ ನೀರನ್ನು ಸಂಸ್ಕರಿಸದೆ ಕೆರೆಗೆ ಹರಿಸ್ತಾ ಇದ್ದಾರೆ ಅನ್ನೋ ದೂರಿನ ಮೇಲೆ ನಿನ್ನೆ ಪರಿಸರ ಅಧಿಕಾರಿಗಳಿಗೆ ಕರೆ ಮಾಡಿದ್ದಕ್ಕೆ ಅವರು ಬಂದು ಎಲ್ಲ ಇನ್ಸ್ಪೆಕ್ಷನ್ ಮಾಡಿ ಮಾದರಿಗಳನ್ನೆಲ್ಲ ಸಂಗ್ರಹಿಸ್ಕೊಂಡು ಹೋಗಿದ್ದಾರೆ. ಇವತ್ತು ಗ್ರಾಮ ಪಂಚಾಯತಿ ವತಿಯಿಂದನೂ ಸಹ ಇನ್ಸ್ಪೆಕ್ಷನ್ ಮಾಡಿದ್ದೀವಿ. ಅವರು ಬಚ್ಚಲ್ ಮನೆ ನೀರನ್ನು ಮಾತ್ರ ಬಿಡ್ತಾ ಇದ್ದೀವಿ, ಬೇರೆ ಯಾವುದು ಕೊಳಚೆ ನೀರನ್ನು ಸಂಸ್ಕರಿಸದೆ ಯಾವುದನ್ನು ಬಿಡ್ತಾ ಇಲ್ಲ ಅಂತ ಹೇಳಿ ಇಡೀ ಎಲ್ಲ ವ್ಯವಸ್ಥೆನೂ ನಮಗೆ ವಿವರವಾಗಿ ಎಲ್ಲ ತೋರಿಸಿದ್ದಾರೆ. ಈಗಾಗಲೇ ನಾವು ಎರಡು ಮೂರು ಸರಿ ನೋಟಿಸು ಕೊಟ್ಟಿದ್ದೀವಿ. ಆಮೇಲೆ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಒಂದು ತಂಡವನ್ನು ಸಹ ರಚನೆ ಮಾಡಿದ್ದೀವಿ. ಆ ತಂಡ ಪ್ರತ್ಯೇಕವಾಗಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಅಥವಾ ಯಾವುದೇ ಸೂಚನೆಗಳನ್ನು ಕೊಡದೆ ಆವಾಗ ಆವಾಗ ವಿಸಿಟ್ ಮಾಡ್ತಾ ಇದ್ದೀವಿ. ಈ ಸಮಸ್ಯೆಗಳನ್ನೆಲ್ಲ ಇತ್ಯರ್ಥಪಡಿಸ್ಬೇಕು, ಬಗೆಹರಿಸ್ಬೇಕು ಅನ್ನೋ ದೃಷ್ಟಿಯಿಂದ ಪರಿಸರದ ಬಗ್ಗೆ ನಮಗೂ ತುಂಬ ಕಾಳಜಿ ಇದ್ದು ಈ ನಿಟ್ಟಿನಲ್ಲಿ ಖಂಡಿತ ಕ್ರಮ ವಹಿಸ್ತೀವಿ. ಪರಿಸರ ಅಧಿಕಾರಿಗಳು ನಿನ್ನೆ ಹೋಗಿದ್ದಾರೆ, ಮಾದರಿಗಳನ್ನೆಲ್ಲ ಸಂಗ್ರಹ ಮಾಡ್ಕೊಂಡು ಹೋಗಿದ್ದಾರೆ. ಅವ್ರು ಯಾವ ರೀತಿ ವರದಿ ಕೊಡ್ತಾರೆ ಅನ್ನೋದ್ರ ಆಧಾರದ ಮೇಲೆ ಮುಂದಿನ ಕ್ರಮ ತಗೋತೀವಿ.
ಸರ್, ಇದು ಇವತ್ತಿನ ಸಮಸ್ಯೆ ಅಲ್ಲ, ಸುಮಾರು ದಿನ ಸುಮಾರು ವರ್ಷದಿಂದ ಸಮಸ್ಯೆ ಇರುವಂಥ ಇದು. ಜನಸಾಮಾನ್ಯರು ಪದೇ ಪದೇ ಹೇಳ್ತಾನೆ ಇದ್ರು ಕೂಡ ಯಾಕೆ ಇವರು ಆ ಒಂದು ಎಸ್ ಟಿ ಪಿ ಪ್ಲಾಂಟ್ ವಿಚಾರದಲ್ಲಿ ಇದು ಮಾಡ್ಕೊಂಡಿಲ್ಲ ಅಂತ?
ಎಸ್ ಟಿ ಪಿ ಪ್ಲಾಂಟ್ ವಿಚಾರದಲ್ಲಿ ಜನಸಾಮಾನ್ಯರು ಬಂದು ದೂರು ಕೊಟ್ಟಾಗೂ ನಾವು ಅವ್ರಿಗೆ ಬಗೆ ಬಗೆಯಾಗಿ ಹೇಳ್ತಾ ಇದ್ದೀವಿ. ಆ ಥರದ್ದು ಯಾವುದೇ ಸಂದರ್ಭದಲ್ಲಿ ನಿಮಗೆ ಸಂಸ್ಕರಿಸಿದ ನೀರನ್ನು ಆಚೆ ಬಿಡ್ತಾ ಇದ್ದಾರೆ ಅಂತ ನಿಮ್ಮ ಗಮನಕ್ಕೆ ಬಂದ ತಕ್ಷಣ ನಮ್ಮನ್ನು ಕರೀರಿ, ನಾವು ಬರ್ತೀವಿ, ಅಲ್ಲೇ ನಿಂತ್ಕೊಂಡು ಅದನ್ನು ಅಡ್ಡಾಕೋದನ್ನ ತಡೆ ಒಡ್ಡೋಣ ಅಂತ. ಎಲ್ಲನೂ ಸಹ ಯಾವುದನ್ನು ಸಹ ಈಗೆಲ್ಲ ಸಾರ್ವಜನಿಕರು ಹೇಳ್ತಾ ಇದ್ದಾರೆ ಹೊರತು ಇಲ್ಲಿ ಜಾಗಕ್ಕೆ ಬಂದು ನೋಡಿದಾಗ ಆ ಥರ ಯಾವುದು ಕಂಡು ಬರ್ತಾ ಇಲ್ಲ. ನಾವು ನಮ್ಮ ತಂಡವನ್ನು ರಚನೆ ಮಾಡಿ ನಾವು ಸಹ ಜಾಗೃತವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಇನ್ನು ಮುಂದಕ್ಕೂ ಇನ್ನಷ್ಟು ಎಚ್ಚರಿಕೆ ವಹಿಸಿ ಈ ಥರದ ಯಾವುದೇ ಅವಘಡಗಳಾಗ್ದಾಗ ನಾವು ನೋಡ್ಕೋತೀವಿ.
ಸರ್, ನಿಮ್ಮ ಪ್ರಕಾರ ಸಾರ್ವಜನಿಕರು ಹೇಳ್ತಾರೆ ಸುಳ್ಳು, ಮತ್ತೆ ಕೆರೆ ಕಲುಷಿತನ ಆಗಿಲ್ಲ ಸರ್ ಮತ್ತೆ?
ಕೆರೆ ಕಲುಷಿತ ಆಗೋದಕ್ಕೆ ನಾನಾ ಕಾರಣಗಳಿರ್ತವೆ ಸರ್. ಅದರಲ್ಲಿ ಇದೇ ಅಪಾರ್ಟ್ಮೆಂಟ್ ಇಂದ ಕಾರಣ, ಇದೇ ವಿಚಾರ ಕಾರಣ ಅಂತ ಈಗ ನಾನು ಈಗ ಆಲ್ರೆಡಿ ಮೇಲ್ಗಡೆಯಿಂದ ಪರಿಶೀಲನೆ ಮಾಡ್ಕೊ ಬಂದಿದ್ದೀವಿ. ಅಲ್ಲೊಂದು ರಾಜಕಾಲುವೆ ಇದೆ, ಆ ರಾಜಕಾಲುವೆ ಪೂರ್ತಿ ಡ್ರೈ ಆಗೇ ಇದೆ, ಒಣಗದ ರೀತಿನಲ್ಲೇ ಇದೆ. ಅದರಲ್ಲಿ ಮಳೆ ನೀರು ಬರಕ್ ಮಾತ್ರ ಅವಕಾಶ ಇತ್ತು. ನಾವು ಮಳೆ ಬಂದಾಗ್ಲೂ ಸಹ ಎರಡ್ ಮೂರು ಸರಿ ರಾತ್ರೋರಾತ್ರಿ ಬಂದು ನಮ್ಮ ತಂಡದೊಂದಿಗೆ ಇನ್ಸ್ಪೆಕ್ಷನ್ ಮಾಡಿದ್ದೀವಿ. ಆ ಥರದ್ದು ಯಾವುದು ಕಂಡು ಬರ್ತಾ ಇಲ್ಲ. ಸಾರ್ವಜನಿಕರಿಗೂ ನಾವು ಮನವಿ ಮಾಡ್ಕೊಳ್ಳೋದೇನಂದ್ರೆ ಈ ಮುಖಾಂತರ ಯಾವಾಗ್ಲಾದ್ರೂ ಅವರನ್ನು ಬಿಟ್ಟಾಗ ನಿಮ್ ಗಮನಕ್ಕೆ ಬಂದಾಗ ತಕ್ಷಣ ನಮಗೆ ಕರೆ ಮಾಡಿ. ನಾವು ಇಪ್ಪತ್ನಾಲ್ಕು ಗಂಟೆ ಮುನ್ನೂರ ಅರವತ್ತೈದು ದಿನನೂ ನಾವು ಜಾಗೃತವಾಗಿ ಇರ್ತೀವಿ. ನಮ್ಮ ಸ್ಟಾಫು ಒಬ್ರಲ್ಲ ಒಬ್ರು ಇರ್ತಾರೆ. ನಾವು ಯಾರಾದ್ರೂ ಬಂದು ಖಂಡಿತ ಅಟೆಂಡ್ ಮಾಡ್ತೀವಿ ಅಂತ ತಮ್ಮ.
ಇದಿಷ್ಟು ಈಗಿನ ಅಪ್ಡೇಟ್ಸ್ ಆಗಿತ್ತು. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.